ಇವತ್ತು ಯಾರೋ ಒಬ್ರು ಒಂದು ಇದು ನೋಡಿದೆ, ರೀಲ್ಸ್ ನೋಡಿದೆ, ಒಬ್ರು ಒಂದು ಓಪನ್ ಚಾಲೆಂಜ್ ಮಾಡಿದ್ದಾರೆ. ಯಾರು ಹೆಂಗೆ ಅನ್ನೋ ಗೊತ್ತಿಲ್ಲ. ನಾವು ತಕ್ಕ ಮಟ್ಟಿಗೆ ನಾವು ಕಲ್ತಿರೋದು ಇಷ್ಟು ವರ್ಷ ನಾವು ಒಂದು ಲೆಕ್ಕಾಚಾರ ಕಲ್ತಿರೋದ್ರಿಂದ ಅಂದ್ರೆ ನಾವು ಚಾಲೆಂಜ್ ಆಗಿ ಇದ್ ಮಾಡಲ್ಲ. ಅವರು ಫ್ರೆಂಡ್ಲಿ ಆಗಿ ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ, ಕೇಳೋ ಅಧಿಕಾರ ಎಲ್ಗೂ ಇದೆ, ನಮಗೂ ಇದೆ, ಅವ್ರಿಗೂ ಇದೆ. ಕೇಳಿದ್ರಲ್ಲಿ ಏನ್ ತಪ್ಪಿಲ್ಲ. ಅವ್ರು ಕೇಳಿದ್ರಲ್ಲಿ ನಾನು ಯಾರು ಬರ್ತಾರೋ ಏನೋ ಗೊತ್ತಿಲ್ಲ, ನನ್ನ ಒಂದು ಅನುಭವದಲ್ಲಿ ಅವ್ರು ಕೆಲವು ಕೇಳಿದ್ರೆ ರಯ್ಯ ಅಕ್ಕಿ ಹೆಂಗೆ ಮನೆ ಬಿಟ್ಟು ಹೋಗುತ್ತೋ, ಹೆಂಗೆ ಬಾಜಿ ಹೇಳ್ತೀರಾ, ಹೆಂಗೆ ಇದು ಹೇಳ್ತೀರಾ ಅಂತ ಅವ್ರು ಕೇಳಿದ್ದಾರೆ. ಕೇಳಿದ್ರಲ್ಲಿ ಅವ್ರೇನ್ ತಪ್ಪಿಲ್ಲ. ನಾನು ಫ್ರೆಂಡ್ಲಿ ಆಗಿ, ಅವರು ನಮ್ ಫ್ರೆಂಡೇ ಆಯ್ತಾ, ಅವರು ಫ್ರೆಂಡ್ಲಿ ಆಗಿ ಕೇಳಿದ್ರೆ ನಾನು ಫ್ರೆಂಡ್ಲಿ ಆಗಿ ಹೇಳ್ತೀನಿ. ಯಾವ್ದು ಆ ತರ ಏನ್ ಇದಾಗ ಅನ್ಕೊಳಕ್ ಹೋಗ್ಬೇಡಿ, ಯಾವ್ದು ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ದೊಡ್ಡವರು ಚಿಕ್ಕವರು, ಅವ್ರು ದೊಡ್ಡವರು ಚಿಕ್ಕವರು ನನ್ಗೂ ಐಡಿಯಾ ಇಲ್ಲ. ಕೇಳಿದ್ರಲ್ಲಿ ಏನ್ ತಪ್ಪಿಲ್ಲ, ಯಾರು ಬರ್ತಾರೋ ಬಿಡ್ತಾರೋ ನಾವ್ ಅದನ್ನ ಅವ್ರು ಹೇಳಿರೋದಕ್ಕೆ ನಾವು ಬಂದು ಹೇಳ್ತಾ ಇದೀವಿ ಹೊರತು ಯಾವ್ದೇ ತರದ ತಪ್ಪಾಗಿಲ್ಲ. ಅವ್ರು ಫ್ರೆಂಡ್ಲಿ ಕೇಳೋರು, ನಾನು ಫ್ರೆಂಡ್ಲಿ ಆಗಿ ಹೇಳ್ತಾ ಇದ್ದೀನಿ. ನಾನು ಹೇಳಿರೋದ್ರಲ್ಲಿ ಏನಾರ ಅವ್ರಿಗೆ ಅನ್ಸಿದ್ರೆ ಅವ್ರು ಬೇಕಾದ್ರೆ ಡೈರೆಕ್ಟ್ ಆಗಿ ನೀವ್ ಹೇಳಿದ್ರಲ್ಲ ಸರ್, ಇಲ್ಲ ನೀವ್ ಹೇಳಿದ್ ಸುಳ್ಳು ಅಂದ್ರೂ ಪರವಾಗಿಲ್ಲ, ಓಕೆ ಪರವಾಗಿಲ್ಲ, ಅದ್ರಲ್ಲಿ ಅಪ್ಸೆಟ್ ಮಾಡ್ಕೊಂತೀವಿ. ನೀವ್ ಹೇಳಿದ್ರಲ್ಲಿ 50% ಇದೆ ಸರ್ ಅಂದ್ರೆ ಅದಕ್ಕೂ ಓಕೆ ಸರ್. ನೀವ್ ಹೇಳಿದ್ರ ಲೆಕ್ಕಾಚಾರ ಕರೆಕ್ಟ್ ಆಗಿದೆ ಅಂದ್ರೆ ಅದಕ್ಕೂ ಓಕೆ, ಸರಿನಾ? ಅವ್ರು ಹೇಳಿರೋ ಇದಕ್ಕೆ ನಾನು ಓಪನ್ ಆಗಿ ನಾನೇ ಬಂದು ಖುದ್ದಾಗಿ ನಾನೇ ಹೇಳ್ತಾ ಇದ್ದೀನಿ. ಅವ್ರು ಕೇಳಿದ್ರಲ್ಲಿ ತಪ್ಪು ಅಂತ ನಾನು ಹೇಳೋದೇ ಇಲ್ಲ. ಎಲ್ಲ ಕೇಳೋ ಅಧಿಕಾರ ಎಲ್ಲರಿಗೂ ಇದೆ. ನಾನು ಫ್ರೆಂಡ್ಲಿ ಆಗಿ ಅಪ್ಸೆಟ್ ಮಾಡ್ಕೊಂಡಿದ್ದೀನಿ, ಅವರು ಫ್ರೆಂಡ್ಲಿ ಆಗಿ ಅಪ್ಸೆಟ್ ಮಾಡ್ಕೊಂಡು ಇರೋದ್ರಲ್ಲಿ ಹೇಳಿ. ಯಾಕೆಂದ್ರೆ ಇಷ್ಟು ವರ್ಷ ನಾವು ಕಲ್ತಿರೋದ್ರಿಂದ ನಮ್ಮ ಒಂದು ಅಭಿಪ್ರಾಯ ನಾನು ಹೇಳ್ತೀನಿ. ಅವ್ರು ಫಸ್ಟ್ ಹೇಳಿದ್ರು ಇವಾಗ ಅಕ್ಕಿಗೆ ಬಾಜಿ ನೋಡೋದು ಹೆಂಗೆ ಅಂತ ಹೇಳಿದ್ರು ಆಯ್ತಾ. ಅದನ್ನ ಕೆಲವು ನೋಡಿದ್ರೆ ಈ ಕಾಟದಲ್ಲಿ ಈ ಅತಿಯಾಗಿ ಕಾಟ ಯಾವ್ದು ಕೂಡಿ ಇರುತ್ತೋ ಅದು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತಗಳು ಬಂದ್ರೆ ಬಾಜಿ ಜಾಸ್ತಿ ಆಗಿರುತ್ತೆ. ಇಲ್ಲ ಅಜ್ಜಿಲೋ ಅಮ್ಮನಲ್ಲ ಹಿಂದೆಯಿಂದ ಎರಡ್ ಕೈ ಹಿಂದೆಯಿಂದ ಬಂದಿದ್ರೆ ಅಪ್ಪನಲ್ಲ ಅಮ್ಮನ ಇದ್ರೆ ಬಾಜಿ ಕಮ್ಮಿ ಬರುತ್ತೆ, 1 2 ಬರುತ್ತೆ. ಅಪ್ಪ ಅಮ್ಮ ಇದು ಗಟ್ಟಿ ಇದ್ದು ಅಜ್ಜಿ ತಾತನ ಗಟ್ಟಿ ಇದ್ರೆ ಅಕ್ಕಿನ ಹೊಡೆದು ಬಾಜಿ ಜಾಸ್ತಿ ಬರುತ್ತೆ. ನಾನು ಹೇಳಿ ಜ್ಞಾಪನ ಆಯ್ತಲ್ಲ, ಅಪ್ಪ ಅಮ್ಮನಲ್ಲಿ ಅಜ್ಜಿ ತಾತನಲ್ಲಿ ಇದ್ದು ಪಟ್ಟಣ ಹಂಗೆ ಬಂದ್ರೆ ಬಾಜಿ ಜಾಸ್ತಿ ಬರುತ್ತೆ. ಇಲ್ಲ ಅಜ್ಜಿ ತಾತನಲ್ಲಿ ಬಂದು ಇಲ್ಲ ಅಮ್ಮನಲ್ಲೋ ಅಪ್ಪನಲ್ಲೋ ಕಮ್ಮಿ ಇದ್ರೆ ಅದು ಮೀಡಿಯಂ ಬಾಜಿ ಬರುತ್ತೆ. ಬಾಜಿ ನೋಡೋದು ಕಾಟಾದಲ್ಲಿ ಮುಂದ್ಕಡೆ ಮತ್ತೆ ಈ ಕಣ್ಣಲ್ಲಿ ಈ ಪುತ್ಲಿಲಿ ನೋಡ್ತಾರೆ. ಕೆಲವರು ಮೂರ್ ಕಡೆ ಇದೆ ಬಿಡಿ, ಅದ್ ನಾನು ಎರಡ್ ಕಡೆ ಹೇಳ್ಬಲ್ಲೆ. ಕಣ್ಣಲ್ಲಿ ನೋಡಿ ಹೇಳ್ತಾರೆ, ಕಾಟಾದಲ್ಲಿ ನೋಡಿ ಹೇಳ್ತಾರೆ. ನಾ ಆಲ್ಮೋಸ್ಟ್ ಅಕ್ಕಿ ಹಿಡಿದಾಗ ಫಿಟ್ನೆಸ್ ಅಲ್ಲಿ ಹೇಳ್ತೀವಿ, ಇದೊಂದು ಅಕ್ಕಿ ಬಾಜಿ ಜಾಸ್ತಿ ಇದೆ ಅಂತಾರೆ. ಮತ್ತೆ ಅವ್ರಿಗೆ ಹೇಳಿದ್ದು ಅಕ್ಕಿ ಪಲ್ಲ ಜಾಸ್ತಿ ಹೋಗುತ್ತೆ ಅಂತಾರೆ. ಪಲ್ಲ ಜಾಸ್ತಿ ಹೋಗುತ್ತೆ ಅಂದ್ರೆ ಅಕ್ಕಿಗೆ ಕಾಲಲ್ಲಿ ರೈಸಿಂಗ್ ಬರುತ್ತೆ. ಈ ರೈಸಿಂಗ್ ಇರುತ್ತ, ಔಟ್ರ್ ಇದ್ರೆ ಅದು ಲೆಕ್ಕ ಮನೆಯಿಂದ ಮುಂದಕ್ಕೆ ಹೋಗುತ್ತೆ, ಕಿಲೋಮೀಟರ್ ಗಟ್ಟಲೆ ಹೋಗುತ್ತೆ ಅದು ಮುಂದೆ. ಮತ್ತೆ ಅಕ್ಕಿ ಬಂದು ಮನೆ ಮೇಲೆ ಸುತ್ಕೊಂಡು ಆಡುತ್ತೆ ಅಂದ್ರೆ ಒಳಗಡೆ ಇನ್ನರ್ ಬರುತ್ತೆ, ಹೊರಗಡೆ ಇನ್ನರ್ ಬರುತ್ತೆ. ಔಟ್ರ್ ಇನ್ನರ್ ಅಂತ ಗೊತ್ತೇ ಇರುತ್ತೆ ಅವ್ರಿಗೆ, ಅವ್ರಿಗೆ ಗೊತ್ತಿಲ್ಲ ಅಂತ ಏನಲ್ಲ. My friend ಇನ್ನೊಂದು ಮತ್ತೆ ನೀವ್ ಹೇಳಿದ್ರೆ ಅಕ್ಕಿನ ಅದ್ ಹೆಂಗೆ ಮಾನಸಿಕವಾಗಿ ಹೇಳ್ತೀರಾ ಅಂದ್ರೆ ನಾನು ಓಪನ್ ಆಗಿ ನಿಮ್ಗೆ ಹೇಳ್ತೀನಿ ಸರ್. ಇವಾಗ ನೀವೇನೇನ್ ಹೇಳಿದಿರ ಈ ಕಣ್ಗಳ ಬಗ್ಗೆ, ಅದನ್ನ ಈ ಅಕ್ಕಿ ಹಿಂಗ್ ಮಾಡುತ್ತೆ ಹಿಂಗ್ ಮಾಡುತ್ತಲ್ಲ ಸರ್, ನಿಮ್ಮ ಅಕ್ಕಿ ನಾನು ನೋಡಿಲ್ಲ ಸರ್. ಆಸ್ ಎ ಫ್ರೆಂಡ್ ಆಗಿ ನಾನು ಅಪ್ಸೆಟ್ ಮಾಡ್ಕೋತೀನಿ, ಆಸ್ ಎ ಫ್ರೆಂಡ್ ಆಗಿ ನೀವು ಅಪ್ಸೆಟ್ ಮಾಡ್ಕೊಳ್ಳಿ. ನಾನು ಹೇಳೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ ಸರ್, ತಪ್ಪ ಸರಿನೋ ಆಯ್ತಾ? ಏನು ಬೇಡ, ಈ ಕಣ್ಣೇನಿದೆ ನೋಡ್ಕೊಳ್ಳಿ, ಈ ಕಣ್ಣು ಪುತ್ಲಿ ಏನಿದೆ, ಈ ಪುತ್ಲಿ ಬೆಳಗ್ಗೆಯಿಂದ ರಾತ್ರಿ 9 ಗಂಟೆ ಒಳಗೆ ನೀವು ಚೆಕ್ ಮಾಡ್ಕೊಂಬಿಡಿ. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ. ನೀವೇನೇನ್ ಹೇಳಿದ್ರ ಆ ಅಕ್ಕಿಗಳಲ್ಲಿ ನೋಡ್ಕೊಳ್ಳಿ, ಈ ಪುತ್ಲಿ ವೇರಿಯೇಷನ್ ಆಗಿರುತ್ತೆ. ನಾನು ಕಾಲದಿಂದ, ನಾನು ಚಿಕ್ಕ ಹುಡುಗನಿಂದ ನಾನು ರೀಡ್ ಮಾಡ್ಕೊಂಡ್ ಬಂದಿರೋದು. ಒಂದ್ ಅಕ್ಕಿ ತಪ್ಪು ಮಾಡಕ್ಕೂ ಅಲ್ಲೇ ಕಾಣಿಸುತ್ತೆ, ಒಂದ್ ಅಕ್ಕಿ ಏರುಪೇರು ಮಾಡಕ್ಕೂ ಅಲ್ಲೇ ಕಾಣಿಸುತ್ತೆ, ಒಂದ್ ಅಕ್ಕಿ ಬಾಜಿ ಜಾಸ್ತಿ ಇರೋದಕ್ಕೂ ಈ ಪುತ್ಲಿಲೇ ಕಾಣಿಸುತ್ತೆ. ನೀವು ಇದನ್ನ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್. ಅದೇ ಫ್ರೆಂಡ್ ಆಗಿ ನಾನು ಅಪ್ಸೆಟ್ ಮಾಡ್ಕೊಳ್ಳಿ, ನೀವು ಅದನ್ನ ಫ್ರೆಂಡ್ ಆಗಿ ನೀವು ಅಪ್ಸೆಟ್ ಮಾಡ್ಕೊಳ್ಳಿ. ಸೋಕಲ್ ಏನು ಅದ್ರಲ್ಲಿ ಏನಿಲ್ಲ, ಕೇಳೋಧಿಕಾರ ಎಲ್ಲರಿಗೂ ಇದೆ. ನಾನು ಫ್ರೆಂಡ್ಲಿ ಆಗಿ ನಾನು ಕೇಳಿದ್ದೀನಿ, ನಿಮ್ಗೂ ಹೇಳಿದ್ದೀನಿ. ಈ ಪುತ್ಲಿ ಏನಿದೆ, ಈ ಪುತ್ಲಿ ನೋಡ್ಕೊಳ್ಳಿ, ಈ ಪುತ್ಲಿನ ನೀವು ಚೆಕ್ ಮಾಡ್ಕೊಳ್ಳಿ. ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆ ಒಳಗೆ ಚೆಕ್ ಮಾಡ್ಕೊಳ್ಳಿ. ನೀವೇನೇನ್ ಹೇಳಿದ್ರ ಯಾವ ಅಕ್ಕಿ ಏನ್ ಮಾಡುತ್ತೆ ಅಂತ ಆ ಪುತ್ಲಿಗಳಲ್ಲೇ ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ತಿಳ್ಕೊಂಡು ನೀವು ಬೇಕಾದ್ರೆ ನೀವ್ ಹೇಳಿದ್ದು ತಪ್ಪ ಸರಿ ಅಂತ ನೀವು ರೀಲ್ಸ್ ಹಾಕೊಳ್ಳಿ. ರೀಲ್ಸ್ ಹಾಕೋತಿರೋ ಏನ್ ಮಾಡ್ತೀರೋ ನೋಡ್ಕೊಳ್ಳಿ. ನಾನು ಅದೇ ಈ ವರ್ಷ ಶೋಕಲ್ ಬಂದಿರೋದ್ರಿಂದ ಯಾರೇನ ಬರ್ತಾರ ಅದೇ ಫ್ರೆಂಡ್ಲಿ ಆಗಿ ನಾನು ಬಂದ್ ನಿಮ್ಗೆ ಕೇಳ್ತಾ ಇದ್ದೀನಿ, ಅದೇ ಫ್ರೆಂಡ್ಲಿ ಆಗಿ ನೀವು ಹೇಳಿ, ಅದ್ರಲ್ಲೇನಿಲ್ಲ. ಶೋಕಲ್ಲಿ ಯಾವ್ದೇ ತರದ್ದು ಇದಾಗ್ ಬೇಡ, ಜಿದ್ ಬೇಡ. ಫ್ರೆಂಡ್ಲಿ ಆಗಿ ನೀವು ಕೇಳಿದ್ರೆ ನಾನು ಫ್ರೆಂಡ್ಲಿ ಆಗಿ ಹೇಳಿದ್ದೀನಿ. ಈ ಪುತ್ಲಿಲೆ ನೀವ್ ಏನೇನ್ ಹೇಳಿದಿರೋ ರಾತ್ರಿ ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 9 ಗಂಟೆ ಒಳಗೆ ನೀವೇನೇನ್ ಹೇಳಿದಿರೋ ಅದೆಲ್ಲ ಈ ಕಣ್ಣಲ್ಲಿ ಕಾಣಿಸುತ್ತೆ. ವೇರಿಯೇಷನ್ ಬಂದೇ ಬರುತ್ತೆ. ಅಕ್ಕಿಗಳನ್ನ ಚೆಕ್ ಮಾಡ್ಕೊಂಡು ನೀವೇ ರೀಲ್ಸ್ ಹಾಕೊಳ್ಳಿ ಸರ್. ಒಂದ್ ಅಕ್ಕಿ ನಾನು ಬಣ್ಣ ಗಿಣ್ಣ ಏನು ಹೇಳಿಲ್ಲ, ಈ ಕಣ್ಣಲ್ಲೇ ತೋರಿಸುತ್ತೆ. ನೀವೇನ್ ಹೇಳಿದ್ರ ಒಂದ್ 20 ಅಕ್ಕಿ 30 ಅಕ್ಕಿಗೆ ಅದನ್ನ ನಾನು ಓಪನ್ ಚಾಲೆಂಜ್ ಮಾಡಿ ಹೇಳ್ತಾ ಇದೀನಿ. ಆ ಅಕ್ಕಿಗಳಲ್ಲಿ ಒಡೆದ್ ಬಿದ್ದೋಗೋದಾಗ್ಲಿ, ಮನೆ ಬಿಟ್ಟು ಹೋಗೋದಾಗ್ಲಿ, ಮನೆ ಮೇಲೆ ಆಡೋದಾಗ್ಲಿ ಆ ಪುತ್ಲಿಲೇ ತೋರಿಸುತ್ತೆ, ಅದು ತೋರಿಸುತ್ತೆ. ನೋಡ್ಕೊಂಡು ನನ್ಗೆ ಆಸ್ ಎ ಫ್ರೆಂಡ್ ಆಗಿ ನಾನು ನೀವ್ ಹೇಳಿದ್ಕೆ ಒಪ್ಕೊಂಡಿದ್ದೀನಿ. ಆಸ್ ಎ ಫ್ರೆಂಡ್ ಆಗಿ ನೀವು ಅದನ್ನ ಚೆಕ್ ಮಾಡ್ಬಿಟ್ಟು ನನ್ಗೆ ಹೇಳಿ ಸರ್, ನಾವ್ ಹೇಳಿದ್ದು ಏನೋ ತಕ್ಕ ಮಟ್ಟಿಗೆ ಅಲ್ಪ ಸ್ವಲ್ಪ ಕಲ್ತಿದೀವಿ, ನೀವ್ ಹೇಳಿದ್ದು ಒಂದು ಚಾಲೆಂಜ್ಗೆ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ನಾನು ನಿಮ್ಗೆ ಇವಾಗ ನೋಡಿರೋದ್ರಿಂದ ನಾನು ಹಾಕಿದ್ದೀನಿ, ನೀವು ಮಾಡ್ಕೊಳ್ಳಿ. ಮಾಡ್ಬಿಟ್ಟು ನೀವು ನೀವು ನಾನ್ ಹೇಳಿ ತಪ್ಪ ಸರಿನೋ, ನಿಮ್ಮನೆ ಅಕ್ಕಿ ನಾನ್ ನೋಡಿಲ್ಲ, ಎಲ್ಲಾ ಬಂಡವಾಳ ಈ ಪುತ್ಲಿಲಿದೆ. ಈ ಪುತ್ಲಿ ಏನ್ ಸೆಂಟ್ರ್ ಪುತ್ಲಿ ಇದೆ ನೋಡ್ಕೊಳ್ಳಿ. ಈ ಪುತ್ಲಿ ಏನಿದೆ ನೀವ್ ಹೇಳಿದ್ರಲ್ಲ 25 ಅಕ್ಕಿಗೆ ಒಂದೊಂದ್ ಅಕ್ಕಿಗೂ ವೇರಿಯೇಷನ್ ಇರುತ್ತೆ. ಆ ವೇರಿಯೇಷನ್ ತಕ್ಕನಾಗ ಆ ಅಕ್ಕಿಗಳ ಕೆಲಸ ಮಾಡಿರುತ್ತೆ. ಅದಕ್ಕೆ ನಾನು ನೀವ್ ಹೇಳಿದ ಚಾಲೆಂಜ್ಗೆ ನಾನು ಒಪ್ಕೊಂತಾ ಇದ್ದೀನಿ. ನೀವು ಫ್ರೆಂಡ್ ಆಗಿ ನೀವು ಅದನ್ನ ಹೇಳಿ, ಓಕೆನಾ? ಅದಕ್ಕೆ ನೀವು ಒಂದು ಇದಾಗಿ ಸರ್ ನೀವ್ ಹೇಳಿದ್ರಲ್ಲೇ ಸರಿ ಸರ್ ಕರೆಕ್ಟ್ ಅಂತ ಹೇಳಿ, ಅಂದ್ರೆ ಆಸ್ ಎ ಫ್ರೆಂಡ್ ಆಗಿ ನಮ್ಗೆ ಹೇಳೋದು ಸ್ವಲ್ಪ ದೊಡ್ಡವರು ಚಿಕ್ಕವರು ಅಂದಾಗ ಸ್ವಲ್ಪ ರೆಸ್ಪೆಕ್ಟ್ ಕೊಡೋಣ ಸರ್ ಯಾರಿಗೆ ಆಗ್ಲಿ. ಯಾಕೋತಾ ನಿಮ್ಗೂ ಒಂದು ಏಜ್ ಆಗುತ್ತೆ. ಯಾಕೆಂದ್ರೆ ಈಗ ಯಂಗ್ಸ್ಟರ್ಸ್ ಬಹಳ ಬೆಳೆದಿದ್ದಾರೆ, ನಾವು ಒಬ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಮಾತಾಡುವಾಗ ಸ್ವಲ್ಪ ಇತಿಮಿತಿ ಮಾತಾಡೋಣ ಆಯ್ತಾ? ಫ್ರೆಂಡ್ ಆಗಿ ನಾವು ಅಪ್ಸೆಟ್ ಮಾಡ್ಕೊಂಡಿದ್ದೇನೆ. ನೀವ್ ಹೇಳಿ ಚಾಲೆಂಜ್ಗೆ ಯಾವ್ದು ಬೇಡ, ಬೆಟ್ಟು ದುಡ್ಡು ಅವೆಲ್ಲ ಬೇಡವೇ ಬೇಡ. ಆಸ್ ಎ ಫ್ರೆಂಡ್ಲಿ ಆಗಿ ನಾನು ಕೇಳಿ ಓಪನ್ ಆಗಿ ಕೇಳ್ಕೊಂಡಿದ್ರೆ ಓಪನ್ ಆಗಿ ಏನ್ ಸತ್ಯ ಬರುತ್ತೆ ಅಂತ ನಾನು ಹೇಳಿದ್ದೀನಿ ಆಯ್ತಾ? ಈ ದಾಸಿ ಗರಿಯಿಂದ ಮುಂದೆ ಬಂದಿರೋ ಅಕ್ಕಿಗಳು ಮನೆ ಬಿಟ್ಟು ಹೋಗಿರೋದು ಇದೆ, ಸಾಯಂಕಾಲ ಗಂಟೆ ಆಡಿರೋದು ಇದೆ. ಅಪ್ಪ ಅಮ್ಮ ಎರಡು ಗಂಡು ಹೆಣ್ಣಲ್ಲಿ ಎರಡರಲ್ಲಿ ಬಾಲ್ದಿಂದ ಆಚೆ ಅಕ್ಕಿಗಳು ನೋಡಿ, ಬಾಲ್ದಿಂದ ಆಚೆ ಅಕ್ಕಿಗಳು ಸಾಯಂಕಾಲದವರೆಗೂ ಆಡಿರೋದು ಇದೆ.
ಆಯ್ತಾ? ಏನ್ ತಪ್ಪು ನಪ್ಪೆಲ್ಲ ಈ ಪುತ್ಲಿಲೆದ್ದೆ ಹೋಗಿ ಸರ್. ಈ ಪುತ್ಲಿ ಚೆಕ್ ಮಾಡ್ಕೊಳ್ಳಿ. ಬೆಳಗ್ಗೆ 6ರಿಂದ ರಾತ್ರಿ 9 ಗಂಟೆ ಒಳಗೆ ನೀವು 25ಕ್ಕೆ ಏನ್ ಹೇಳಿದ್ರು ಅಲ್ಲೇ ಸಿಗುತ್ತೆ ತಪ್ಪ ಸರಿನ. ಆಮೇಲೆ ಆಸ್ ಎ ಫ್ರೆಂಡ್ ಆಗಿ ಸರ್, ನೀವ್ ಹೇಳಿದ್ರಲ್ಲಿ ತಪ್ಪ ಸರಿನ ಡೈರೆಕ್ಟ್ ಆಗಿ ಹಾಕಿ, ಅದ್ರಲ್ಲಿ ಏನು ತಪ್ಪೇನಿಲ್ಲ. ನೀವು ಸರ್ ನೀವ್ ಹೇಳಿದ್ರಲ್ಲಿ ಓಕೆ ಅಂತ ಹೇಳಿ, ಅದಕ್ಕೆ ಆಸ್ ಎ ಫ್ರೆಂಡ್ ಆಗಿ ನಾನು ನಿಮ್ಮ ಇದನ್ನ ಬೆಟ್ಟೆ ನೀವೇನೋ ಹೇಳಿದ್ರಲ್ಲ, ಯಾರು ಬಂದ್ರ ಬಿಟ್ರ ನನಗೆ ಗೊತ್ತಿಲ್ಲ. ಶೋಕಲ್ಲಿ ನಾವು ಕಲ್ತಿರೋದ್ರಿಂದ ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು. ಆ ಒಂದಿದ್ರಿಂದ ಇವತ್ತು ಬಂದಿದ್ದೀನಿ, ಹೇಳಿದ್ದೀನಿ, ನೀವು ಮಾಡಿ ಸರ್.